ಏನ್ ನೋಡ್ತೈತೆ? ಸರಿ, ಮಶ್ರೂಮ್ ಬಿರಿಯಾನಿ ತರಿಸ್ಕೊಂಡು ನೋಡಿ ಎಂಥ ಜಾಗಕ್ಕೆ ಬಂದು ತಿಂತವನೆ.
ಹೊಟ್ಟೆ ಹಸ್ದಾಗ ಊಟ ಮಾಡ್ತಾ ಇರ್ಬೇಕಷ್ಟೇ. ನೋಡಿ, ನಾವು ಕ್ಯಾಂಪ್ ಮಾಡಕ್ ಬಂದಿದ್ವಿ. ಪಕ್ಕದ ಕ್ಯಾಂಪರ್ ನಮ್ಮನ್ನ ನೋಡ್ಬಿಟ್ಟು ಕೇಕ್ ನಮ್ಗೆ ದಾನ ಮಾಡಿದ್ರು.
ಹಾಂ ಹಾಂ ನೋಡಿ,
ತಿಂತಾ ಇದೀವಿ.
कितने तेजस्वी लोग हैं हमारे पास, कितने शानदार विचार रखते हैं।
ಏನಿಲ್ಲ ಮೇರಿ ಐಲ್ಯಾಂಡಲ್ಲಿ.
ಅಷ್ಟೇ ಬಿಡಿ.
ಹಾಯ್ ಹಲೋ ಗೈಸ್, ನಮ್ಮ ಮೊದಲನೇ ವಿಡಿಯೋ ಇವತ್ತಿಂದ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಮೊದಲನೇ video. Welcome to my YouTube channel. So ಇವತ್ತು ನಾವು ಎಲ್ಲ ಹುಡುಗರು ಎಲ್ಲ ಸೇರಿ ಒಂದು ಲಾಂಗ್ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ತುಂಬ ದಿವಸದಾದಮೇಲೆ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಸೊ ಹಿಂಗೆ ಮುಂದೆ ನೋಡ್ತಾ ಏನು ಎಲ್ಲೆಲ್ಲಿ ಹೋಗ್ತೀವಿ, ಯಾವ್ಯಾವ ರೀತಿ ಹೋಗ್ತೀವಿ, ಎಂಟರ್ಟೈನ್ ಕಾಮಿಡಿ ಮತ್ತು ಒಂದಷ್ಟು ಜಾಗಗಳು, ಒಂದಷ್ಟು ದೇವಸ್ಥಾನಗಳೆಲ್ಲ ಇರುತ್ತೆ. ವಿಡಿಯೋ ಮುಂದೆ ನೋಡಿ. ನೋಡಿ ಗಾಯ್ಸ್, ಎರಡು ಕಾರು ಜರ್ನಿ ಸ್ಟಾರ್ಟ್ ಆಯಿತು. ಎಲ್ಲ ಪೂಜೆ ಗೀಜೆ ಫುಲ್ ಜೋರಾಗಿ ನಡೀತಾ ಇದೆ. ನಮ್ಮ ಪ್ರಸಾದಪ್ಪಿ ಅವರಂತೂ ಫುಲ್ಲು ಫುಲ್ ಜೋಶು, ಫುಲ್ ಮಸ್ತಲ್ಲಿದ್ದಾರೆ. ನೋಡ್ತಾ ಇರಿ. ಅಷ್ಟೇ, ಎಲ್ಲರಿಗೂ ಒಳ್ಳೇದಾಗ್ಲಪ್ಪ. ಹಾಯ್ ಗಾಯ್ಸ್, ನಮಸ್ಕಾರ. ನಾವು ಹೊರಡ್ತಾ ಇದ್ದೀವಿ ಬೆಂಗಳೂರು ಬಿಟ್ಟು. ನೋಡಿ, ಇವಾಗ ಆ್ಯಕ್ಚುಲಿ ನೆಲಮಂಗ್ಲದಲ್ಲಿದ್ದೀವಿ. ಸೊ ಇದು ನೆಲಮಂಗ್ಲ. ಹೊರಡ್ತಾ ಇದ್ದೀವಿ ಬೆಂಗಳೂರು ಬಿಟ್ಟು ತುಂಬ ದೂರ. ಅಂದರೆ ತುಂಬ ದೂರ ಅಂದರೆ ಏನಿಲ್ಲ, ಇಲ್ಲೇ ಹತ್ರ ಚಿಕ್ಕಮಗಳೂರು ಸಮ್ ಟ್ರಿಪ್ ಹೋಗ್ತಾ ಇದ್ದಾರೆ.
ಜಾಸ್ತಿ ಆಗೈತೆ, ಒಂದು ಗ್ಲಾಸ್.
ಪ್ರಸಾದ್ ಬೈ ಚಿಲ್. ಇವ್ನು ನೋಡಿ ಲೌಡಕ್ಕೆ ಬಾಯ್. ನೀವು ನೋಡ್ತಾ ಇರ್ಬೋದು ಎದುರುಗಡೆ ವಿಶ್ವದ ಅತಿ ಎತ್ತರವಾದಂಥ ವಿಗ್ರಹ ನಮ್ಮ ಕುಣಿಗಲಲ್ಲಿದೆ. ಸೊ ಇಲ್ಲಿಂದ ಜರ್ನಿ ಸ್ಟಾರ್ಟು. ಎಲ್ಲ ಹುಡುಗರೆಲ್ಲ ಜರ್ನಿ ಮಾಡ್ಕೊಂಡು ಇಲ್ಲಿಂದ ದರ್ಶನ ತಗೊಂಡು ಆಶೀರ್ವಾದ ತಗೊಂಡು ಜರ್ನಿ ಸ್ಟಾರ್ಟ್ ಮಾಡೋದು ಇಲ್ಲಿಂದ. ನೀವು ಟೈಮ್ ನೋಡ್ತಾ ಇರ್ಬೋದು, 3 ಗಂಟೆ. ನೋಡಿ ಇಲ್ಲಿ ಹೊಸಕೋಟೆಯಿಂದ ಬಿರಿಯಾನಿ ತರಿಸ್ಕೊಂಡು,
ಹೊಟ್ಟೆ ಹಸ್ದಾಗ ಊಟ. ಏಯ್, ಬಿರಿಯಾನಿ ಅಲ್ಲ ಕಣೋ ಇದು, veg.
Veg sorry mushroom biryani ತರಿಸ್ಕೊಂಡು ನೋಡಿ ಎಂಥ ಜಾಗಕ್ಕೆ ಬಂದು ತಿಂತವನೆ.
ಹೊಟ್ಟೆ ಹಸ್ದಾಗ ಊಟ ಮಾಡ್ತಾ ಇರ್ಬೇಕಷ್ಟೇ.
कितने तेजस्वी लोग हैं हमारे पास, कितने शानदार विचार रखते हैं।
ಎಲ್ಲರೂ ಬನ್ನಿ ನೋಡಿ, ಆಂಜನೇಯನ ದೇವಸ್ಥಾನ ನೋಡ್ತಾ ಇರಿ. ಮತ್ತೆ ದಿನಗಳು ಬರೋದಿಲ್ಲ. ಜೈ ಆಂಜನೇಯ.
ನೋಡಿ, ನಮ್ಮ ಗಾಯ್ಸ್ ಎಲ್ಲ ಫೋಟೋ ತಗೋತಿದ್ದೀನಿ ಅನ್ಕೊಂಬಿಟ್ಟವ್ರೆ. ನಾನು ವೀಡಿಯೋ ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ಆಮೇಲೆ ಹೇಳಿದೆ. ಇಲ್ಲಿ ನೋಡಿ, ನಮ್ಮದು ಗ್ಯಾಂಗಲ್ಲೊಬ್ಬರು ವಾಮಿಟ್ ಗಾಯ್, ಜಿಗರ್ ಗಾಯ್ ಅಂತ ವಾಮಿಟ್ ಅವರು ಇವರು. ನೋಡಿ, ನಮ್ಮ ಅಚ್ಚ ಕುದುರೆಗೆಲ್ಲ ಊಟ ಮಾಡಿಸ್ತಾನೆ. ಅವನು ತಿನ್ನೋದಲ್ದಲೆ 3 ಗಂಟೆಗೆ.
ಹೋಗಪ್ಪ ನೀನ್ ಆಯ್ತು, ನೀನ್ ಆಯ್ತು ಹೋಗಲೇ ಪಾಪ. ಇದು ನೀನ್ ಬಂದ್ರೆ ಅದೇ ಹೊಡೋಗ ತಿನ್ನೋದೇ ಇಲ್ಲ ಇದು.
ಇನ್ನೊಂದು, ನೀವು ಇಲ್ಲಿ ಬಂದರೆ ನಿಮಗೆ ಕುದುರೆ ಸವಾರಿನೂ ಕೂಡ ಸಿಗುತ್ತೆ.
ಫ್ರೀಯಾಗಿ ಅದು.
ಬನ್ನಿ. ಹ್ಞೂ, ಫ್ರೀಯಾಗಿ ಇವನು ಕೊಡ್ತಾನೆ. ಇಲ್ಲ ಫ್ರೆಂಡ್ಸ್, ಯಾವ ಫ್ರೀಯಾಗೂ ಸಿಗೋದಿಲ್ಲ. 100 ರೂಪಾಯಿ ಇರ್ಬೋದು ಮೇ ಬಿ, ನಮಗೆ ಗೊತ್ತು. ನಾನು ಫಸ್ಟ್ ಟೈಮ್ ಬಂದಿರೋದು, ನೋಡಲೇಬೇಕು ಅಂತ ಬಂದಿದ್ದು. ಅದು 3 ಗಂಟೆ ರಾತ್ರಿ ರೋಹಿತ್ ಅವರಲ್ಲಿ. Let's start the journey. ಮುಂದೆ ಹೋಗ್ತಾ ಮತ್ತೆ ವಿಡಿಯೋ ಮಾಡೋಣ, ನೋಡ್ತಾ ಇರಿ. ಏ ಜಿಗರ್ by, lime tea, lemon tea, lemon tea ಬೇಕಂತೆ ಒಂದೇ ಒಂದು. ಯಾಕೆ ಜಿಗರ್ ಬೈ, ಏನಾಯ್ತು? ಹಾ, ಅನ್ನಾಚಿ ಅನ್ನಾಚಿ, ಯಾಕೆ ಅಲ್ಲೇ ಬಿಡಿ ಅಂತಿದ್ರಂತೆ? ಸಪ್ಪೆ ಸಪ್ಪೆ ನೀರು. ಸೆಂಟ್ರಲ್ಲಿ ಟೀ ಅಂಗಡಿ ಸ್ಟಾಪ್, ಟೀ ಅಂಗಡಿ ಸ್ಟಾಪ್ ಮಾಡಿದೀವಿ. ಇನ್ನೇನು ಒಂದು 60 ಕಿಲೋಮೀಟ್ರ್, ಒಂದು 60 ಕಿಲೋಮೀಟ್ರ್ ಇರಬೇಕು ಇದು ಮುಳ್ಳಯ್ಯನಗಿರಿ ಪೀಕು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಮಸ್ತ್ ಮಜಾ ಮಾಡೋಣ. ಬೆಳಗ್ಗೆ ವೆದರ್ ಮಾತ್ರ ಮಸ್ತಾಗಿರುತ್ತೆ, ಮಾರ್ನಿಂಗ್ ವೆದರು. ಸೊ ಇವಾಗ ಆಲ್ರೆಡಿ ಹಾಸನ ಬಿಟ್ಟು, ನಮ್ಮೂರು ಹಾಸನ ಬಿಟ್ಟು ಆಲ್ರೆಡಿ ಬಂದ್ಬಿಟ್ಟಿದ್ದೀವಿ. ಸೊ ಅಲ್ಲಿಗೆ ಹೋಗಿ ಸಿಗೋಣ.
ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಹೊತ್ತಾಯಿತೆ, ಕಾಣಿಸದ ಹನಿಯೊಂದು ಕಣ್ಣಲ್ಲೇ ಕೂತು ಮುತ್ತಾಯಿತೆ. ಹಗುರಾದೀತೇನೋ ನನ್ನೆದೆಯ ಭಾರ, ಕಂಡೀತೇನೋ ತಂಪಾದ ತೀರ. ಸಿಕ್ಕೀತೆ ಮುಂದಿನ ದಾರಿ, ನನ್ನೆಲ್ಲ ಕಲ್ಪನೆ ಮೀರಿ, ಇನ್ನೊಂದೇ ವಿಸ್ಮಯ ತೋರಿ.
ನೀವು ನೋಡ್ತಾ ಇರ್ಬೋದು, ಇದು ಮುಳ್ಳಯ್ಯನಗಿರಿ ಪೀಕಲ್ಲಿರೋದು. ನಿಮಗೆ ಇಲ್ಲಿ ಕಾಣುತ್ತೆ. ಇಲ್ಲಿ ಬಂದರೆ, ಡೌನ್ ಬಂದರೆ ಸಕ್ಕತ್ತಾಗಿದೆ. ಇಲ್ಲಿ ಬಂದರೆ ಇದು ನೋಡಿ ನೋಡಿ ಗಾಯ್ಸ್, ನಾವು ಮುಳ್ಳಯ್ಯನಗಿರಿ ಪೀಕ್ಗೆ ಹೋದಾಗ ಮೇಲ್ಗಡೆ ಒಂದಷ್ಟು ಕೋತಿಗಳು ಬಂದು ಎಷ್ಟು ನೀಟಾಗಿ ನಮ್ಮ ಮೇಲೆ ಹತ್ಕೊಂಡು ಕುತ್ಕೊತಿದ್ದಾವೆ ನೋಡಿ. ಅದೊಂಥರ ಖುಷಿ, ಏನೇ ಆದ್ರೂ ನೋಡಿ. ಅದು ಏನೆಲ್ಲ ನೋಡಿಕೊಂಡು ತಲೆ ಮೇಲೆಲ್ಲ ಕುಣ್ಕೊಂಡು ಅದಕ್ಕೂ ಒಂಥರ ಆನಂದ, ನಮಗೊಂದೊಂಥರ ಖುಷಿ. ಒಂದೆರಡು ನೋಡಿ, ಒಂದೆರಡಲ್ಲ ಮೂರು ನಾಲ್ಕು ಬರ್ತವೆ. ಅವು ಏನೂ ಮಾಡೋದಿಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ನೋಡೋದು, ಕಿವಿ ನೋಡೋದು, ಅದು ಮಾಡೋದು. ಬಟ್ ಆದರೂ ನಮಗೊಂಥರ ಭಯ, ಬಟ್ ಆದರೂ ಒಂಥರ ಖುಷಿ. ಮೂಕ ಪ್ರಾಣಿಗಳು ಥರ ಎಷ್ಟು ಆನಂದ, ಅವು ಪಾಡಿಗೆ ಅವು ಕುಣಿದಾಡ.
ಇಲ್ಲ ನೀ ದ್ಯಾವ್ರು ಕಾಣೋ ಭಜರಂಗಿ, ಮಗು ಮನಸ್ಸು ನಿಂದು ಮದರಂಗಿ, ನೋಯಿಸೋರ್ಗೆ ಶಿಕ್ಷೆ, ನೋವುಂಡೋರಿಗೆ ರಕ್ಷೆ, ಮಾನ ಪ್ರಾಣ ದಾನ ಜ್ಞಾನ ಎಲ್ಲ ಇವನ ವರದಾನ. ರೇ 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 ಬಜರಂಗಿ ರೇ ರೇ ರೇ.
ಮುಳ್ಳಯ್ಯನಗಿರಿ ಪೀಕೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ಎಲ್ಲಿಗೆ ಅಂದರೆ ಕಳಸ ಕಡೆಗೆ. ಅಲ್ಲಿಂದ ನಮ್ಮ ಅಚ್ಚ ಗಾಡಿ ಓಡಿಸ್ಕೊಂಡು ಅಲ್ಲಿಂದ ನಾವು ಹೊರಟು. ಸೊ ಅಲ್ಲಿಗೆ ಹೋದ್ವಿ. ಆ್ಯಕ್ಚುಲಿ ದೇವಸ್ಥಾನ ಕ್ಲೋಸ್ ಆಗಿತ್ತು. ಸೊ ಆದರೂ ಹೊರಗಡೆಯಿಂದ ನೋಡಿಕೊಂಡು ನೋಡಿ, ಕಳಸ ದೇವಸ್ಥಾನ ಹೊರಗಡೆಯಿಂದ ಅಲ್ಲೇ ಹೋಗಿ ಕೈ ಮುಕ್ಕೊಂಡು ನಾವು ಹೋದ ಪ್ರಸಾದ ಖಾಲಿ ಆಗಿಬಿಟ್ಟಿತ್ತು. ಏನೋ ನಮ್ಮ ಲಕ್ಕೆ ಸರಿ ಇರಲಿಲ್ಲ, ಪ್ರಸಾದ ಖಾಲಿ ಆಯಿತು. ವರ್ನಾಡಿಗೆ ಹೋದ್ವಿ. ವರ್ನಾಡಲ್ಲಿ ನೋಡಿ, ಇದು ಡ್ರೋನ್ ತಗೊಂಡಿದ್ವಿ ಒಂದು. ಸೊ ಡ್ರೋನು ಆರ್ಸೋಕೆ ಹೋಗಿ ಡ್ರೋನೇ ಆರೋಯ್ತು. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಂಗೆ ದೇವಸ್ಥಾನ ಅಲ್ಲಿ ವೀಡಿಯೋ ಮಾಡಿ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಇಲ್ಲಿ ಇದಾದಮೇಲೆ ಹುಡಿಕೊಂಡೆಲ್ಲ ಹೋದ್ವಿ ನೋಡಿ. ಹಂಗೆ ಮುಂದೆ ನೀವು ನೋಡ್ತಾ ಇರ್ಬೋದು, ಹಂಗೆ ಮುಂದೆ ನೋಡಿ.
ಆಯ್ತು, ಈ ಕಡೆ ಹೇಳಿ.
ಇವ್ರು ಆಫ್ ಆಗ್ಬಿಟ್ರು.
ಏ ಕಣ್ಣೇ ಕಾಣಿಸ್ತ.
ಏನಂದರೆ ಡ್ರೋನ್ ಕ್ಯಾಮರಾ ಹಾರ್ಕೊಂಡು ಅಲ್ಲೋ ಬಿದ್ದುಬಿಟ್ಟಿದೆ. ಅದಕ್ಕೋಸ್ಕರ ನಾವು ಎಲ್ಲ ಫ್ರೆಂಡ್ಸು ಹೋಗ್ತಾ ಇದ್ದೀವಿ. ಕೆರೆ ನೀರು ಎಲ್ಲ ದಾಟ್ಕೊಂಡು ಪ್ರಯತ್ನ ಮಾಡೋಣ ಅಂತ ಅಷ್ಟೆ.
ಮತ್ತು ಅಲ್ಲಿಂದ ಹೊರನಾಡಿಂದ ಬೇಜಾರಲ್ಲಿ ಬಂದ್ವಿ. ಸೊ ಅಲ್ಲಿಂದ ರೂಮ್ ಕಡೆ ಕೊಟ್ಟು ಅಲ್ಲಿ ದಾರಿಲಿ ಒಂದು ಗೋಲಿ ಸೋಡಾ ಕುಡ್ಕೊಂಡು ಚಿಸ್ ಅಂತ ಒಂದು ತಣ್ಣಗೆ ಅಲ್ಲಿಂದ ರೂಮ್ ಹತ್ರಕ್ಕೆ ಬಂದ್ವಿ. ರೂಮ್ ಹತ್ರ ನೋಡಿ ಜೋಕಾಲೆ ಒಂಥರ ಖುಷಿ, ಒಂಥರ ಚಿಕ್ಕ ಮಕ್ಳದು. ಮಲ್ಪೆ ಬೀಚ್ ಕಡೆಗೆ ನಮ್ಮ ಪಯಣ. ಇವಾಗ ಊಟ 10 ಗಂಟೆ, ಊಟ ಆಗಿಲ್ಲ, ಸ್ವಲ್ಪ ಐಟಮ್ ತಗೊಬಂದಿದ್ದೀವಿ, ಒಂದು ರೂಮ್ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಬಾರ್ಬಿಕ್ಯೂ ಅದು ಇದು ಮಾಡಿಕೊಂಡು ರೊಟ್ಟಿ ಎಲ್ಲ ತಂದಿದ್ದೀವಿ, ತಿನ್ಕೊಂಡು ಮಸ್ತಾಗಿ ಎಂಜಾಯ್ ಮಾಡೋದು, ಕ್ಯಾಂಪೆಲ್ಲ ಹಾಕ್ಕೊಂಡು ಚಿಲ್ ಮಾಡೋಣ. ಏನಂತೀರಾ? Let's have the party. ನಮ್ಮ ಇವತ್ತು ನೈಟಿನ ಕುಕ್ ಬಂದು ನಮ್ಮ ಜಿಗರ್ ಬೈ ಅವರು, ಚಿಕನ್ ಬಾರ್ಬಿಕ್ಯೂ ಕಬಾಬ್ ಮಸಾಲ ಐಕ್ಲೆ.
ನೋಡಿ, ನಾವು ಕ್ಯಾಂಪ್ ಮಾಡಕ್ ಬಂದಿದ್ವಿ. ಪಕ್ಕದ ಕ್ಯಾಂಪರ್ ನಮ್ಮನ್ನ ನೋಡ್ಬಿಟ್ಟು ಕೇಕ್ ನಮ್ಗೆ ದಾನ ಮಾಡಿದ್ರು.
ಹಾಂ ಹಾಂ ನೋಡಿ ನೋಡಿ ಮಸಾಲ ಎಲ್ಲ ರೆಡಿ ಆಯ್ತು.
ತಿಂತಾ ಇದೀವಿ.
ಇವಾಗ ಕೆಂಡ ಹಾಕಿ ಇದ್ಲಾಕೆಲ್ಲ ರೆಡಿ ಮಾಡ್ತಾಯಿದ್ವಿ. ಇದು ಆಯಿತು, ಬನ್ನಿ ಹೋಗೋಣ. ಚಟಾಪಟ ಚಟಾಪಟ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು.
ಬೆಳಗಿನ ಶುಭೋದಯ. ಬೆಳಗ್ಗೆನೆ ಎದ್ದು ಬೀಚ್ ಕಡೆಗೆ ಪಯಣ. ನಮ್ಮ ಪಯಣ ಬೀಚಿನ ಕಡೆಗೆ.
ಇವಾಗ ನಮ್ಮ ಪ್ರಯಾಣ ಎಲ್ಲಿ ಕಡೆಗೆ ಅಂದ್ರೆ ನಾವು ಉಡುಪಿಗೆ ಬಂದಿದ್ವಿ.
ಹಾಂ,
ಹಂಗೆ ಒಂದು ಟೀ ತಗೊಂಡು ಬೀಚ್ ಮಲ್ಪಿಗೆ ಬಂದಿದ್ವಿ.
ಮಲ್ಪೆ ಏನಾಯ್ತು? ಮಲ್ಪೆ ಬೀಚ್ ಉಡುಪಿಯಿಂದ ಮುಂದೆ ಐತೆ. ಹಾಂ ಹಾಂ,
ಮಲ್ಪಿಗೆ ಬಂದಿದ್ದೀವಿ. ಇಲ್ಲೇ ಒಂದು ಟೀ ತಗೊಂಡು ಬೀಚ್ ವ್ಯೂ ನೋಡ್ಕೊಂಡು ಟೀ ಕುಡಿಬೇಕು.
ಒಂದು ಮಾರ್ನಿಂಗ್ ನೋಡಿ ಬೇಕು ಹೇಳಿ ಜೀವನ ಇನ್ನೇನು ಬೇಕು?
ಇದಕ್ಕಿಂತ ಇನ್ನೇನ್ ಬೇಕು ನಮ್ಗೆ ಜೀವನಾಗೆ? ಇನ್ನೇನ್ ಬೇಕು? ಯಾವತ್ತು ದುಡ್ಡು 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 ಅಂತ ದುಡಿತೀರಾ?
ದುಡ್ಡು.
ಬನ್ನಿ, ನಮ್ ತರ ಬನ್ನಿ, ಎಂಜಾಯ್ ಮಾಡೋಣ.
ಬನ್ನಿ ಇಲ್ಲಿ ಬನ್ನಿ. ನೋಡಿ ನಮ್ಮ Prasad ಅಪ್ಪಿಯವರು ನೋಡಿ ದುಡ್ದು ದುಡ್ದು ಇವಾಗ 60,000 ರೂಪಾಯಿ ಮೊಬೈಲ್ ತಗೊಂಡವರು.
Enjoy every moment. Mobile ತಗೊಂಡಿದ್ದಾರೆ.
ಏ ಇಲ್ಲಪ್ಪ, 60,000 ಅಲ್ಲಪ್ಪ, 20,000 ರೂಪಾಯಿ.
ಸ್ಯಾಮ್ಸಂಗ್ S24.
ನೋಡಿ, ಇದು ನೋಡು ನೋಡು, ಫೋನ್ ಐತೆ.
ಯಾರಾದರೂ ಇದನ್ನ 20,000 ಕೊಡ್ತಾರಾ?
ಚಿಕ್ಕ ಫೋನಿಗೆ 60,000 ರೂಪಾಯಿ ಯಾರು ಕೊಡ್ತಾರ?
ಕೊಡ್ತಾರಾ ಹೇಳಿ? ಹಾಂ,
ನೀವು ಕೊಟ್ಟಿದ್ದೀರಲ್ಲ ಬಾಯಿ, ಅದೇ ಗ್ರೇಟ್.
60,000 ರೂಪಾಯಿ ಮೊಬೈಲ್ ತಗೊಂಡವ್ರೆ ನೋಡಿ.
ಇಲ್ಲ, ಸಾರಿ ಸಾರಿ, ನಮ್ಮ ಏನು ಬಂದು
ಬಟ್ ಅದ್ರಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ
ನಮ್ಮ
15ರಿಂದ 20,000 ರೂಪಾಯಿ ಫೋನು ಸುಮ್ಮನೆ 60,000
ಅವ್ರೊಂದ್ ಚಾರ್ಜಿಂಗ್ ಕೇಬಲ್ ಕೊಟ್ಟಿಲ್ಲ.
ನಮ್ಮ
ಅಂತ ಮಾರ್ತಾ ಇದ್ದಾರೆ.
60,000 ರೂಪಾಯಿ ಕೊಟ್ಟು
ಹಾಂ
ದಯವಿಟ್ಟು ಹೇಳ್ತೀನಿ ನೀವು ವೀಕ್ಷಕರೇ, ಇದೆಲ್ಲ ಸುಳ್ಳು ಸುದ್ದಿ ಇರುತ್ತದೆ.
ಇಟ್ಕೊಂಡಿರೋ ಮೊಬೈಲ್ಗೆ.
ಇದು ಬಂದ್ಬಿಟ್ಟು 15ರಿಂದ 20,000 ಫೋನು, ಇದು ಸುಮ್ಮನೆ ಸುದ್ದಿಗಳು.
ನೋಡಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೋಡಿ, ಅದನ್ನ 15,000 ಕೊಡ್ತಾರಂತೆ.
ಏ ಇಲ್ಲ, ತಗೊಂಡೋಗ್ಬಿಡಿ, ಬನ್ನಿ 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 ವೀಕ್ಷಕರೇ, ತಗೊಂಡೋಗ್ಬಿಡಿ.
ಹಾಂ ನೋಡಿ, ಸಬ್ಸ್ಕ್ರೈಬರ್ಗೆ ಫ್ರೀ ಅಂತ ಕೊಡ್ತಾರಂತೆ ನೋಡಿ, ಬಂದು ತಗೊಂಡೋಗಿ.
ಅದು ನಿಮ್ಗೆ 15,000ಕ್ಕೆ ಯಾಕಂದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು, ನಿಮ್ಮ friends ಲಿಸ್ಟ್ ಅಲ್ಲಿ 4 ಜನಕ್ಕೆ
ಮಾಡಿ, ಶೇರ್ ಮಾಡಬೇಕು.
ವೀಕ್ಷಕರೇ, ನಾವು ಹೋಗ್ತಾ ಇರೋದು ಮಲ್ಪೆ ಬೀಚ್ಗೆ.
ಶೇರ್ ಮಾಡಿ.
ಮಲ್ಪೆ ಬೀಚ್ ಬಂದು ಉಡುಪಿಯಲ್ಲಿ ಫೇಮಸ್ ಅಂದ್ರೆ ಫೇಮಸ್ ಬೀಚು.
ಬೀಚ್.
ನಮಗೆ ರಾತ್ರಿ ಸ್ವಲ್ಪ ಸ್ವಲ್ಪ ಮೆಡಿಸಿನ್ ತಗೊಳಕ್ಕೆ ತಲೆ ಎಲ್ಲ ಇದನ್ನ ಇದೆ. ನಾವು ಈಗ ಎಳ್ನೀರು ಕುಡಿಬೇಕು ಅಂತ ಅನಿಸ್ತಾ ಇದೆ. ಒಂದು ಎಳ್ನೀರು ಕೊಚ್ಚಾಕಿ ಕುಡಿದ್ಬಿಟ್ರೆ
ಮಾರ್ನಿಂಗ್ ವ್ಯೂ ಇತ್ತು. ನಮ್ಮ ಪ್ರಸಾದ್ ಬೈ ಎಳ್ಳೀರು, ನಾವು ಒಂದೊಂದು ಎಳ್ಳೀರು, ಅವರೆಲ್ಲ ಟೀ. ಬನ್ನಿ, ಏನಿದೆ
ಮಲ್ಪೆ ಬೀಚ್ ಬಂದ್ರೆ ನಮ್ ಬೇಕಾದ್ರೆ ನಮ್ಮ ಒಬ್ರು ಏಜೆಂಟ್ ಇರ್ತಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ರೂಮು ಎಲ್ಲ ವ್ಯವಸ್ಥೆ
ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಸಿಗುತ್ತೆ, ವ್ಯವಸ್ಥೆ ಮಾಡಿಕೊಡ್ತಾರೆ. ಅವ್ರ ನಂಬರ್ ಬೇಕಾದ್ರೆ ಕ್ಯಾಪ್ಷನಲ್ಲಿ ಹಾಕೋಣ, ನೀವು ಕಾಂಟ್ಯಾಕ್ಟ್ ಮಾಡಿ ಬನ್ನಿ. ನೋಡಿ,
ವೀಕ್ಷಕರೇ, ನಮ್ಮ ಮುಂದಿನ ಈಗ ಪ್ರಯಾಣ ಎಲ್ಲಿಗೆ ಅಂದ್ರೆ ಉಡುಪಿ ಕೃಷ್ಣ ಮಠಕ್ಕೆ ಹೋಗ್ಬೇಕು.
ಹೋಗ್ಬೇಕು,
ಶ್ರೀಕೃಷ್ಣನ ಕನಕನ ಕಿಂಡಿಯಲ್ಲಿ ನಾವು ಹೋಗ್ಬೇಕು, ಅಥವಾ ಹೇಗಾದ್ರೆ ದರ್ಶನ ಮಾಡ್ಕೊಂಡು ಆದ ನಂತರ ನಮ್ಮ ಮುಂದಿನ ಪ್ರವಾಸದ ಬಗ್ಗೆ ನಿಮಗೆ ಮುಂದೆ ಮುಂದೆ ಹೇಳ್ತಾನೆ ಇರ್ತೀವಿ.
ದರ್ಶನ ಮಾಡಿಕೊಂಡು ತದನಂತರ ಹೇಳ್ತಾನೆ ಇರ್ತೀವಿ, ಹಂಗೆ ವಾಚ್ ಮಾಡ್ತಾ.
ಅಷ್ಟರಲ್ಲಿ ವೀಕ್ಷಕರೇ, ಇಷ್ಟ ತನಕ ನೋಡ್ತಾ ಇದ್ದಕ್ಕೆ ಕ್ಯಾಮರಾಮ್ಯಾನ್ ಹರೀಶ್ ಜೊತೆ ಪಬ್ಲಿಕ್ ಟಿವಿ Prasad, ಮಲ್ಪೆ ಬೀಚ್.
ಇಲ್ಲ, ಕ್ಯಾಮ್ರಾಮ್ಯಾನ್ ರಾಹುಲ್ ಜೊತೆ ನಾನು ನಿಮ್ಮ
ಬೆಳಗ್ಗೆನೆ ಹೆಂಗಿದೆ ವಿವೋ, ಬಟ್ ಯಾರೂ ಇಲ್ಲ. ಆಮೇಲೆ ಇನ್ನೂ ಮಸ್ತಾಗಿರುತ್ತೆ. ಇನ್ನೂ ಹುಡುಗರುಗಳು ಬಂದಿಲ್ಲ ಸದ್ಯಕ್ಕೆ. ಇವಾಗ ನಾವೊಂದು 4-5 ಜನ ಬಂದಿದ್ದೀವಿ. ಯಾವುದೋ ವೆಜ್ ಕಿಚನ್ ಅಂತೆ, ಇಲ್ಲಿ ಬಂದು ಕಾಫಿ ಟೀ ಏನೋ ಇಸ್ಕೊತವ್ರೆ ಹುಡುಗರು. ಸೊ ನಮಗೆ ಕಾಫಿ ಟೀ ಕುಡಿದೋ ಅಭ್ಯಾಸ ಇಲ್ಲ, ಬಟ್ ಆದರೂ ಇಲ್ಲಿ ಬಂದಿದ್ದೀವಲ್ಲ ಅಂತ ಒಂದು ಇದಕ್ಕೋಸ್ಕರ ಒಂದು ಹಾಲು ಹೇಳಿದ್ದೀನಿ. ಹಾಲು ಕುಡ್ಕೊಂಡು ಹಂಗೆ ಬೀಚ್ ವ್ಯೂ ನೋಡ್ಕೊಂಡು ಹೋಗೋದು. ಏನಂತೀರ? ಚಳಿ ಚಳಿ ಎಲ್ಲ ಖಾಲಿ. Milk, badam milk, tea and beach. Let's go.
Jolly jolly beach ಎಲ್ಲ ಖಾಲಿ, ಜೋಬಿ ಎಲ್ಲ ಖಾಲಿ,
ಚಳಿ ಖಾಲಿ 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 ಎಲ್ಲ ಖಾಲಿ. ಇನ್ನೇನು ಮಾಡ್ತೀರಾ ಬೆಂಗಳೂರಲ್ಲಿ? ದುಡ್ಡು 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 ಏನ್ರಿ ಮಾಡ್ತೀರಾ? ಬನ್ರಿ ಬನ್ರಿ, ಏನ್ರಿ ಮಾಡ್ತೀರಾ?
ಬನ್ರಿ ಬೀಚ್ಗೆ.
ಬನ್ರಿ ಬೀಚ್ಗೆ ಬನ್ರಿ. ನೋಡ್ರಿ ಇಲ್ಲಿ ಹೆಂಗೈತೆ ನೋಡ್ರಿ, ನಮ್ಮ ಮಲ್ಪೆ ಬೀಚ್ ಹೆಂಗದೆ. ಅಲ್ಲೇ ಎಲ್ಲ ಬಂದ್ಬಿಟ್ಟು ಈಗ ಫಸ್ಟು ಟೆಂಪಲ್ದು ಪ್ಲ್ಯಾನ್ ಇತ್ತು, ಇವಾಗ ಬೇಡ ಅಂದ್ಬಿಟ್ಟು ಎಲ್ಲ ಬೀಚಿಂದ ನುಕ್ಕೊಂಡು ಹೋಗ್ಬಿಡೋಣ ಅಂತ ಎಲ್ಲ ಮಾತಾಡ್ತವ್ರೆ.
ಹಂಗೆ ಹೋಗ್ಬಿಡೋಣ.
ಪೆಟ್ರೋಲಿಂದ 10,000 ಬೇಕಾಗುತ್ತೆ ನಾನು.
ನೋಡಿ ಗಾಯ್ಸ್,
ಅದ್ರ ಮೇಲೆ ಅಲ್ಲಿ ನಡ್ಕೊಂಡ್ ಬರ್ಬೇಕು, ಕೆಳಗಡೆ ಬಿಡು ತೆಗಿಬೇಕು.
ಬೀಚ್ ಪಕ್ಕದಲ್ಲಿ ಕುತ್ಕೊಂಡು ಮಸ್ತಾಗಿ ಟೀ ಕುಡ್ಕೊಂಡು ಹಾಲು ಕುಡ್ಕೊಂಡು, ಹಾಂ ಹಿಂಗಿದೆ ವಿವೋ. ಚಿತ್ತಾಲ್ ಪತ್ತ ನೋಡಿ. ಇದು ರಾಯನ್ ಫಿಲಮ್ದೊಂದು ರೀಲ್ಸು ಮಾಡ್ತಾ ಇರೋದು ಅರವಿಂದ್ ಅಣ್ಣವರು ಮತ್ತು ಪ್ರಸಾದ್ ಅಪ್ಪಿ. ಇಲ್ಲಿ ನಮ್ಮ ಮಚ್ಚವನೇ 3-4 ಟೇಕ್ ತಗೊಂಡಿದ್ದಾಯಿತು. ಆ ವಿಡಿಯೋ ಬೇಕು ಅಂದರೆ ನಂದು ಇನ್ಸ್ಟಾಗ್ರಾಮ್ ಐಡಿಲಿ ಐತೆ. ಇದು ನೋಡಿ, ಮಸ್ತ್ ಹಗ್ಗ ಜಗ್ಗ ಆಟ, ಜಗ್ಗ ಜಗ್ಗ.
1 2 3 ಸ್ಟಾರ್ಟ್.
ನೋಡಿ ಯಾರು ರೈಟ್ ಹೋಯ್ತೀವಿ ಅಂತ ನೆಗಿತೀವಿ ಅಂತ ಮಾಡ್ತಾಯಿದ್ದೀವಿ, ಬಟ್ ಅಷ್ಟಾಗಲಿಲ್ಲ. ಹಿಂಗೆ ಒಂದು ಗೋಲಿ ಸೋಡಾ ಹಾಕ್ಕೊಂಡು ಚಿಲ್ಲಾಗಿ ನೋಡಿ. ಈ ನನ್ನ ಮಗ ಒಬ್ಬ ಎತ್ಕೋ ಎತ್ಕೋ ಅಂತ ಎಳ ಮಗ ನನ್ನ ಮಗ ಲೌಡಕ್ಕೆ ವಾಲ್ಯಾನು ಕೂರಿಸ್ಕೊಂಡು ತಗೊಂಡೋಗಿ ದಬಾಕನ ಅಂತ ಹೋಯ್ತಾ ಇದೀನಿ ನೋಡಿ. ತಗೊಂಡೋಗಿ ಎತ್ತಾಕ್ಬೇಕು ನನ್ನ ಮಗನ ಕಳ್ಳನ ಮಗ. ಎಲ್ಲ ಹೋಯ್ತಾ ಇದೀವಿ ಮಲ್ಪೆ ಬೀಚ್ ಇಸ್ಲ್ಯಾಂಡ್ ಕಡೆಗೆ. ಎಲ್ಲ ಜರ್ನಿ ಮೇರಿ ಇಸ್ಲ್ಯಾಂಡ್ ಕಡೆಗೆ. ಓಕೆ ನೋಡಿ, ಇದೆ ನಾವು ಪರ್ ಪರ್ಸನ್ನು 400 ರೂಪಾಯಿನೋ ಕೊಟ್ಟಿದ್ದು. ಆಮೇಲೆ ಡಿಸ್ಕೌಂಟ್ ಮಾಡಿ ಏನೇನೋ ಮಾಡಿದರು ನೋಡಿ. ಅದೇ ಬೋಟು ಎಲ್ಲ ರೆಡಿ, ಬೋಟು ಬಂತು, ಗಾಯ್ಸ್ ಎಲ್ಲ ರೆಡಿ ಹೋಗೋಕ್ಕೆ. ಬೋಟು ಬಂತು, ಗಾಯ್ಸ್ ರೆಡಿ, ಹೋಯ್ತಾ ಇದ್ದೀವಿ ಎಲ್ಲ. ನವಗ್ರಹ ಟೀಮ್ ಮತ್ತು ಮೇರಿ ಇಸ್ಲ್ಯಾಂಡಿಗೆ ಬಂದು ಇಳ್ದಿದ್ದಾಯಿತು. ಇಂದ ಬಂದು ನೋಡಿ ಎಂಟ್ರೆನ್ಸ್ ST Mary's island ಇದೆ. ಇಲ್ಲಿಂದ ಎಲ್ಲರೂ ಒಂದು ಫೋಟೋ ಗೀಟೋ ತಗೊಂಡು ಎಂಟ್ರೆನ್ಸ್ದು ಸೆಲ್ಫಿ ಗಿಲ್ಫಿ ತಗೊಂಡು ಒಳಗಡೆಗೆ ಎಂಟ್ರಿ ಆಗಿದೆ.
ಬಿಡು.
ಚಿಲ್ ಡೋಟ್ ಚಿಲ್, ಏನಿಲ್ಲ ಮೇರಿಸ್ ಐಲ್ಯಾಂಡಲ್ಲಿ ಏನಿಲ್ಲ.
ಸ್ವಲ್ಪ ಮೇಲೆ ಅಷ್ಟೇ ಬಿಡಿ.
ಇದೊಂದು ಮನೆ ಐತೆ, ಇಲ್ಲಿ
ಅಷ್ಟೇ ಅಷ್ಟೇ, ಏನಿಲ್ಲ.
ಸುಮ್ಮನೆ ನಾಲ್ಕು
ಅರವಿಂದಣ್ಣ ತಂದಿದ್ದು ಒಬ್ಬಟ್ಟು ಐತೆ, ಹರಿಯಣ್ಣ ತಂದಿದ್ದು ನೀರು ಖಾಲಿ ಆಗೈತೆ.
ನಾ ತಂದ್ರೆ ಖಾಲಿ ವಾಟರ್ ಬಾಟಲ್ ಐತೆ,
ನಾವು
ಬೇರೆ ಏನಿಲ್ಲ.
ಬಾರಪ್ಪ, ಯಾಕೊಂಬಾರಪ್ಪ, ನಾನು ಹೊಡಿತೀನಿ ಫೋಟೋಗಳೆಲ್ಲ.
ಏನಿಲ್ಲ, ಶಿಸ್ತಾಗಿ ನಿದ್ದೆ.
ಇದ್ರಲ್ಲಿ ಹಿಡಿಯಪ್ಪ, ಇಲ್ಲಿ ಫುಟ್ಪಾತ್ ಹತ್ರ ಹಿಡಿಯಪ್ಪ ರಾಹುಲ್.
1 ಅವರ್ ಟೈಮ್ ಐತೆ, ಮತ್ತೆ ವಾಪಸ್ ಹೋಗಕ್ಕೆ.
ನಾನು ಬಾ, ನೀನು ಹೇಳ್ತೀನಿ.
ಅರ್ಧ ಗಂಟೆ ನಿದ್ದೆ ಅಂತೂ ಮಾಡೋಕ್ಕಾಗಲ್ಲ, ಸುಮ್ಮನೆ ತಣ್ಣ ಗಾಳಿ ಐತೆ ತಗೊಂಡು ವಾಪಸ್ ಅಲ್ಲೊಂದೆರಡು ಫೋಟೋ ಶೂಟ್ ಮಾಡೋಕೆ
ಹಾಕೊಂತ್ಯಾ?
ಟೈಟ್ ಆಗೈತೆ ಬಿಡು, ಬೇರೆ.
ಹೋಗೋರೆ. ಅಲ್ಲಿ ಹೋಗ್ತಾರೆ ನೋಡಿ, ಅಲ್ಲೊಂದೆರಡು ಫೋಟೋ ಶೂಟ್ ಮಾಡ್ಕೊಂಡೆ ರಿಟರ್ನ್ ಗೋ ಟು ಮಲ್ಪೆ.
ಅಷ್ಟೇ ಅಷ್ಟೇ ಪ್ರೇಮ್ ಹಾಕೋಬೇಕಂದ್ರೆ.
ದುಬ್ಬ ದುಬ್ಬ ಬೀಳು, ದಬ್ಬ ದಬ್ಬ ಏಳು, ಮತ್ತೆ ಹೊರಡು ಬೇರೆ ರೂಟ್.
ಯಾರಪ್ಪ ಫೋಟೋ?
ಬಾಯ್, ಮತ್ತೆ ಸಿಗ್. ಮೇರಿ ಇಸ್ಲ್ಯಾಂಡ್ ಎಲ್ಲ ನೋಡಿಕೊಂಡು ಬಂದ್ವಿ. ಇದೇನೋ ಶಿಲ್ಪಿ ಊದ್ಬೋದು ಅಂತ ಕೊಟ್ಟರು, ನನಗೆ ಅದು ಬರಲೇ ಇಲ್ಲ. ಆಮೇಲೆ ಅಲ್ಲಿಂದ ಬೋಟೆಲ್ಲ ಹತ್ಕೊಂಡು ಬಂದು ಮಲ್ಪೆ ಬೀಚ್ ಹತ್ರ ಎಲ್ಲ ಆಡ್ಕೊಂಡು ಕುಣ್ಕೊಂಡು ಅಲ್ಲಿಂದ ಹೊರಟ್ವಿ. ಯಾಕೆಂದರೆ ಅಲ್ಲಿ ಫೋನು ಈಚೆ ಹೊಡ್ತೀವಲ್ಲ, ಸೊ ಫೋನ್ ಏನೋ ಇದಾಗ್ಬಿಡುತ್ತೆ ಅಂತ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಂದ ಹೋಗಿ ಆಮೇಲೆ ಊಟಕ್ಕೆ ಬಂದ್ವಿ. ಅಲ್ಲಿ ಎಲ್ಲ ಊಟ ಗೀಟ ಮುಗಿಸ್ಕೊಂಡು ಹೊರಟ್ವಿ ಹೊನ್ನಾವರ ಸೈಡು. ಮಸ್ತಾಗಿ ಊಟ ಮುಗಿಸ್ಕೊಂಡು ಬನ್ನಿ ಹೋಗೋಣ.
ಮಲ್ಪೆಗೆ ಬಾಯ್ ಹೇಳಿ ಉಡುಪಿಗೆ ಹಾಯ್ ಹೇಳಕ್ ಹೋಗ್ತಾ ಇದೀವಿ. ಉಡುಪಿಲಿ ಸಿಗೋಣ ಮತ್ತೆ. ಪ್ರಸಾದ್ ಭಾಯ್ ಹಾಯ್ ಹಾಯ್ ಹೇಳಿ, ಬಾಯ್ ಬಾಯ್ ಮಲ್ಪೆ. ಸಿಗೋಣ ಉಡುಪಿಯಲ್ಲಿ.
ಮತ್ತು ಇಂತೂ ಉಡುಪಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಬ್ಯಾಕ್ ಸೈಡಿಂದ ಎಂಟ್ರಿ ಇರೋದು, ನಾವು ಬ್ಯಾಕ್ ಸೈಡ್ ಬಂದುಬಿಟ್ವಿ. ಸೊ ನೋಡಿ, ಇದು ಬ್ಯಾಕ್ ಸೈಡು. ಇವಾಗ ಬನ್ನಿ ದರ್ಶನಕ್ಕೆ ಹೋಗೋಣ. ನೋಡಿ, ದರ್ಶನಕ್ಕೆ ದಾರಿ ಇದು. ಎಲ್ಲ ಹೋಗ್ತಾ ಇದ್ದೀವಿ ದರ್ಶನಕ್ಕೆ ನಡ್ಕೊಂಡು. ನೋಡಿ, ಇಲ್ಲಿ ಬರೆದಿದೆ ಶ್ರೀ ಕ್ಷೇತ್ರ ದರ್ಶನಕ್ಕೆ ದಾರಿ ಅಂತ. ನೋಡಿ, ಇದು ಪಾಪು ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗಿ ಮಾಡುತ್ತೆ. ಏನೇ ಆದ್ರೂ ಮಕ್ಳುಗಳು ಮನೇಲಿದ್ರೇ ಚಂದ ಅಲ್ಲ. ಅಲ್ಲಿ ದರ್ಶನಕ್ಕೆ ನಿಂತಿದ್ದಾಗ ನಾವು ನಗಾಡ್ಸಿದ್ರೆ ನಗಾಡ್ತಾ ಇತ್ತು, ಏನೋ ಒಂಥರ ಖುಷಿ, ಏನಂತೀರ? ಮತ್ತು ದರ್ಶನ ಮುಗಿಸ್ಕೊಂಡು ಹಾಗೆ ಹೊರಗಡೆ ಬಂದು ಇಲ್ಲಿ ಏನೋ ಮೇ ಬಿ ಇದು ಯಕ್ಷಗಾನ ಅನ್ಕೊತೀನಿ, ನನಗಷ್ಟು ಕ್ಲಾರಿಟಿಯಾಗಿ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು ಪ್ರೋಗ್ರಾಮು ಮಾಡ್ತಾಯಿದ್ರು. ಅದನ್ನು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ, ನೋಡಿ ಕೇಳಿಸ್ಕೊಳ್ಳಿ. ಮತ್ತು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಹತ್ರ. ನಾನು ತೇರು ಹಿಂದೆ ವೀಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೀನಿ, ಹುಡುಗರೆಲ್ಲ ದರ್ಶನಕ್ಕೆ ಹೋಗ್ಬಿಟ್ಟಿದ್ದಾರೆ. ಸೊ ಆಮೇಲೆ ಹರಿಯಣ್ಣ ಬಂದು ಬನ್ನಿ ಅಣ್ಣ ದರ್ಶನ ಆಗ್ತೈತೆ ಹೋಗ್ಬಿಡೋಣ ಬನ್ನಿ ಅಂತ ಕರ್ಕೊಂಡು ಹೋದರು. ಆಮೇಲೆ ಬಂದ್ವಿ. ನೋಡಿ, ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಬಂದಿದ್ದು. ನಾವು ಬರೋದಕ್ಕೂ ಕ್ಲೋಸ್ ಆಗಿಬಿಟ್ಟಿದೆ ಟೈಮಿಂಗು. ಇದು ಬಂದು 9 ಗಂಟೆ ಕ್ಲೋಸು. ನೋಡಿ
सर्वस्य बुद्धिरूपेण जनस्य हृदि संस्थिते स्वर्गापवर्गदे देवि।
ಅನ್ನದಾನಕ್ಕೆ ಇಷ್ಟು ದೇವಸ್ಥಾನ ಸುತ್ತದು, ಎಷ್ಟು ದೇವಸ್ಥಾನ ಸುತ್ತದು, ಒಂದು ದೇವಸ್ಥಾನದಲ್ಲೂ ಪ್ರಸಾದ ಸಿಕ್ಕಿಲ್ಲ. ಈ ದೇವಸ್ಥಾನದಲ್ಲಿ ಪ್ರಸಾದ ಸಿಕ್ಕಿದೆ.
ಸೆಲ್ಫಿ ಸಿಕ್ಕಿಸ್ಕೊಡ್ತೀನಿ.
ಸೊ ಪುಣ್ಯವಂತರು ನಾವು ಇದೊಂದೇ ದೇವಸ್ಥಾನದಲ್ಲಿ. ಸೊ ಬನ್ನಿ ಪ್ರಸಾದ ತಗೋಣ ಫಸ್ಟ್.
6 ತಿಂಗಳು ಸೆಲ್ಫಿ
ಇಲ್ಲಿ ಸಿಸ್ಟಮ್ ಚೆನ್ನಾಗಿದೆ.
ಹಾಕ್ಬಿಡಿ.
ಹಾಕ್ಬಿಡಿ, ಮುಂದೆ ಇದೆ ಸ್ವಲ್ಪ.
ಊಟ ಫ್ರೆಂಡ್ಸ್.
ಹಾಂ ನೋಡಿ ಪ್ರಸಾದ. ಹಾಂ ಇವಾಗ ಪ್ರಸಾದ ಆಯಿತು, ದೇವ್ರ ದರ್ಶನ ಆಯಿತು, ದೇವಸ್ಥಾನ ಕ್ಲೋಸು ಆಯಿತು. ಇವಾಗ ಸದ್ಯಕ್ಕೆ
ಹೊಟ್ಟೆ ತುಂಬ ಊಟನೂ ಬಿತ್ತು ಅಣ್ಣವ್ರೆ.
ಹೊಟ್ಟೆ ತುಂಬ ಪ್ರಸಾದನೂ ಬಿತ್ತು. ಇವಾಗ ಏನೋ ಟೀ ಕುಡಿಬೇಕಂತೆ. ಗೊತ್ತಲ್ಲ ನಮ್ಮ ಬ್ಯಾಚುಲರ್ ಜೀವನ, ಬೆಂಗಳೂರವರು ಡ್ರೈವಿಂಗ್ ಜೀವನ. ಟೀ ಕುಡಿ, ಟೀ ಕುಡೀರಿ, ಕುಡಿ. ನಮಗೆ ಅಭ್ಯಾಸ ಇಲ್ಲ, ಬಟ್ ಇವ್ರು ಕುಡಿತಾರೆ ನೋಡಿ. ಇವರು ಸೆಲ್ಫಿ ರಾಜರು ನೋಡಿ, ಬರೀ ಸೆಲ್ಫಿ, ಬರೀ ಸೆಲ್ಫಿ, ಸೆಲ್ಫಿ, ಸೆಲ್ಫಿ ಅಂತ ನಮಗೆ ಸೆಲ್ಫಿ ರೋದನೆ ಕೊಟ್ಬಿಟ್ಟು ಸೆಲ್ಫಿ ಆಯಿತು. ನಡೆದು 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 ಸುಸ್ತಾಗೋಗ್ಬಿಟ್ಟೈತೆ, ಸಾಕಾಗಿದೆ ಸ್ನೇಹಿತರೆ.
ಸಾಕಾಗಿದೆ ಸ್ನೇಹಿತರೆ.
ನೋಡಿ ಇಲ್ಲಿ ಹೇಳ್ತಾವ್ರೆ ನಮ್ಮ ಹರೀಶ್ ಬ್ರೋ ಅವರು.
ಬ್ರೋ, ನೀವು ನಿಜ ಅಲ್ಲಲ್ಲೇ ಹೋದಾಗೆಲ್ಲ ಈ ತರ ನೀವು ಲಾಗ್ ಮಾಡ್ತಾ ಇದ್ರೆ, ಓ ಯಾರೋ ಲಾಗರು, ಒಳ್ಳೆ ಲಾಗರು,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್
ಅನ್ಕೊಬಿಟ್ಟವ್ರೆ ನೋಡಿ.
ನಾವೇ ಹಿಂದೆ 10 ಜನ ಇರ್ತೀವಲ್ಲ.
ಹಾಂ ಹಿಂಗಾಗ್ಬಿಟ್ಟೈತೆ. ಬಟ್ ಮುಂದಿನ ದಿವಸ ಆ ಥರ ಆಗಂಗೆ ನೀವು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು, ನಮ್ಮ ಒತ್ತಬೇಕು ನೀವು.
ಬೆಲ್ ಐಕನ್ ಕಂಪಲ್ಸರಿ ಒತ್ತಲೇಬೇಕು.
ಅದನ್ನು ಮಾಡಿ ಇನ್ನೊಂದು ದಿವಸ ಹಂಗೆ ಹಾಂ ಬೆಳಿತೀವಿ.
ನಿಮ್ ಸಪೋರ್ಟ್ ನಮ್ಗಿದ್ರೆ ನಾವು ಸ್ವಲ್ಪ ಸ್ವಲ್ಪ ಬೆಳಿತೀವಿ ನಿಮ್ಮ ಹೆಸರು ಇಟ್ಕೊಂಡು.
ಹಾಂ ಮಿಡಿಲ್ ಕ್ಲಾಸ್ ಜನನ ಬೆಳೆಸ್ಬೇಕು. ಅದಕ್ಕೆ ಇವಾಗ ಟೀ ಕುಡ್ಕೊಂಡು ಬನ್ನಿ. ಟೀ ಕುಡಿಯೋದು ಬೇಡ, ಕುಡಿಯೋಕೆ ಹೋಗೋಣ ಬನ್ನಿ. ಇದು ಆ್ಯಕ್ಚುಲಿ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದ ಹತ್ರ ಬಂದಿರೋದು. ಆ್ಯಕ್ಚುಲಿ ಇಲ್ಲೇ ಇರಂಗೈತೆ ಟೀ ಅಂಗಡಿ. ಇಲ್ಲಿ ಯಾವುದೋ ಒಂದು ಟೀ ಅಂಗಡಿ. ನಮಗೇನು ಹೈ ಲೆವೆಲೆಲ್ಲ ಬೇಕಿಲ್ಲ, ಹಾಕೊಳ್ಳೋದು ಕುಡಿತಾರ.
ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಗಾಯ್ಸ್, ಸಮುದ್ರ ರೂಮು ಅಂತ ಹುಡುಕೊಂಬಂದು ಇಲ್ಲಿ ನೋಡಿದರೆ ರೂಮೆಲ್ಲ ಫುಲ್ ಬಂದಿದ್ದು ಪುಕಾಟೆ. ಸುಮ್ಮನೆ ಹಂಗೆ ಇಲ್ಲೊಂದು ಸಖತ್ತಾಗಿರೋ ಜೋಕಲ್ಲಿ ಹಾಕಿದ್ರು, ಹಂಗೆ ಹಾಕೊಂಡು ಒಂದು ತಣ್ಣ ಗಾಳಿ ತಗೊತೀವಿ. ಬಟ್ ಬೇಕಾದ್ರೆ ಸಖತ್ತಾಗೈತಿ ವೆದರ್ ಮಾತ್ರ ಮಸ್ತಾಗೈತೆ ನೋಡಿ. ಅದೇ ಸಮುದ್ರ ನೋಡಿ. ಇದು ನಾವು ರೂಮ್ ಹುಡುಕ ಬಂದಿದ್ದ ಮನೆಗಳು, ರೂಮ್ಗಳು, ಬಾಲ್ಕನಿ ಎಲ್ಲ ಮಸ್ತಾಗೈತೆ, ಮಸ್ತಾಗಿತ್ತು. ಬಟ್ ಏನು ಮಾಡ್ತೀರಾ, ನಮಗಿಲ್ಲಿ ರೂಮ್ ಸಿಕ್ಕಲಿಲ್ಲ. ಸೊ ಹಂಗಾಗಿ ಬೇರೆ ಇನ್ನೊಂದು ರೂಮ್ ಹುಡಿಕೊಂಡು ಹೋದ್ವಿ. ಹಂಗೂ ಫುಲ್ಲು ನಿದ್ದೆ, ಟಯರ್ಡು, ನಿದ್ದೆ ಇಲ್ದಲೆ ಕಣ್ಣೆಲ್ಲ ಒಂಥರ ಆಗಿಬಿಟ್ಟಿದೆ. ಸೊ ಹಂಗಾಗಿ ಅಲ್ಲಿ ರೂಮ್ ಸಿಕ್ಕಿಲ್ಲ, ಮತ್ತು ಇನ್ನೊಂದು ರೂಮ್ ಹುಡಿಕೊಂಡು ಹೋದ್ವಿ. ಹಂಗೂ ಮತ್ತೆ ಇನ್ನೊಂದು ರೂಮ್ ಸಿಕ್ತು ನೋಡಿ, ಮುಂದೆ ತೋರಿಸ್ತೀನಿ ಅದನ್ನು ರೂಮು. ಒಂದು ಕಡಿಮೆ ಪ್ರೈಸಿಗೆ ಸಿಕ್ತು, ಪರವಾಗಿಲ್ಲ. 1 ಅವರ್ದಲ್ಲಿ ಲೆಕ್ಕಾಚಾರಕ್ಕೆ ನಾವು 12 ಮೆಂಬರ್ಸ್, 12 ಜನ ಇದ್ವಿ. ಸೊ ಹಂಗಾಗಿ ಒಂದು ಪರವಾಗಿಲ್ಲ, ಒಂದು ಲೆಕ್ಕಾಚಾರ ಸಿಕ್ತು. ಸೊ ನೋಡೋಣ, ಎಲ್ಲ ಹುಡುಕ್ತವ್ರೆ. ಬನ್ನಿ ನೋಡಿ, ಇದೆ ಸಿಕ್ಕಿದ ರೂಮು. ಇದರಲ್ಲಿ 2 ರೂಮ್ ಇತ್ತು, ಇದೊಂದು ರೂಮು ಮತ್ತು ಅಲ್ಲಿ ಊಟ ಮಾಡ್ತಾಯಿದ್ದಾರೆ. ಚೆನ್ನಾಗಿತ್ತು ಒಂದು ರೂಮು, ಪರವಾಗಿಲ್ಲ ಅಮೌಂಟಿಗೆ ತಕ್ಕನಾಗಿ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ರೂಮ್ ಸಿಕ್ಕಿದ್ದು. ಸೊ ಚೆನ್ನಾಗಿದೆ. ಬನ್ನಿ ಇದು ತೋರಿಸ್ತೀನಿ ವಾಶ್ರೂಮ್ ಎಲ್ಲ ಹೆಂಗಿದೆ ಅಂತ ಇದ್ರದು. ಮುಂದೆ ವಾಶ್ರೂಮು ಒಳಗಡೆ ಎಲ್ಲ ಚೆನ್ನಾಗಿತ್ತು. ಇದೆ ವಾಶ್ರೂಮು ಸಿಂಪಲ್ಲಾಗಿ ಒಂದು ಲೆಕ್ಕಾಚಾರಕ್ಕಿದೆ ಇಷ್ಟೇ. ಆಮೇಲೆ ಎಲ್ಲ ಊಟ ಗೀಟ ಮಾಡಿಕೊಂಡು ಎಲ್ಲ ನಿದ್ದೆ ಮಾಡಿದ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಲ್ಯಾಗ್ ಆಗಿಬಿಟ್ಟಿದೆ ವಿಡಿಯೋ. ಸೊ ಬೆಳಗ್ಗೆ ಮತ್ತೊಂದು ವಿಡಿಯೋಕ್ಕೆ ಸಿಕ್.